ಅಹ್ ಅಹ್ ಟಿಕ್ಕಾ ಎಲ್ಲಾ ಮಾತಾಡ್ತಾನ ಅವ್ನ ಅಕ್ಕನ್ ಗಾಂಡು ಅವ್ನ ಎಲ್ಲಿ ಚೂತ ಪ್ರಕಾಶ್ ರೈ ಸತ್ತೋಗೋನಾಕ್ಕಾ ಎಲ್ಲ ದೇಶದ್ದೆಲ್ಲ ಮಾತಾಡ್ತಾನೆ ಬೇಡದ್ದೆಲ್ಲ ಮಾತಾಡ್ತಾನೆ ಎಲ್ಲ ಅವ್ನ ಗಾಂಡು ಅವ್ನು ಪರವಿಸ್ಕೊಂಡು ನನ್ನ ನನ್ನ ಪ್ರೊಫೈಲಲ್ಲೇ ಒಂದಿಷ್ಟು ಜನ ಇದ್ದಾರೆ ಗಾಂಡುಗಳು ಸಿಂಗರ್ಸ್ ಗಳು ಹೀರೋಗಳು ನಮ್ಮನ್ ಕ್ಯಾಮ್ರಾಮನ್ ಗಳು ಎಲ್ಲ ಎಲ್ಲಿದ್ರು ಗಾಂಡುಗಳ ಒಂದ್ ಪೋಸ್ಟ್ ನೋಡಿದಲ್ಲ ಬೆಳಗ್ಗೆಂದ ನಿಮ್ದು ಈಗಾದ್ರೂ ಉಗ್ದಿದೀನಿ ಅವ್ನಕ್ಕನ್ ಈಗಾದ್ರು ನೈಟ್ ಆದ್ರೂ ಹಾಕೋ ಗಾಂಡುಗಳ ಬೆಳಿಗ್ಗೆಂದ ಅಂದ್ರೂ ನಿಮ್ ಯೋಗ್ಯತೆಗೆ ಒಂದು ಪೋಸ್ಟ್ ಹಾಕಿಲ್ಲ ಬೆಳಿಗ್ಗೆಂದ ನಾನು ಟಿವಿಲಿ ಲೆ ನಡೀತೀನಿ ಅನ್ಕೊಂಡ್ ನಿಮ್ ಪೋಸ್ಟ್ ಗಳು ನೋಡ್ತಾ ಇದ್ದೀನಿ ಯಾಕಂದ್ರೆ ದೊಡ್ಡ ಧ್ವನಿಗಳಲ್ಲ ದೇಶ ನಮ್ಮ ನಕಲಿ ದೇಶ ಭಕ್ತರಲ್ಲ ನೀವು ಒಜಿನಲ್ ದೇಶ ಭಕ್ತರು ನಾವ್ ಅವ್ನ ಅಮ್ಮನ ಯಾವ ಬಿಜೆಪಿಯವನ್ನ ಕೊಂಡ್ಕೊಂಡಿಲ್ಲ ಅವ್ನ ಅಕ್ಕನ ಅವ್ರ ಅಪ್ಪ ನಂಗೆ ಅವ್ರು ಬಂದು ನಮ್ಮ ಹತ್ರ ನೇರ ನೇರ ಡಿಸ್ಕಶನ್ ಮಾಡೋ ಅವ್ರ ಅಪ್ಪನಂಗೆ ಹಿಂದೂತ್ವ ಗೊತ್ತು ಹಿಂದುತ್ವದ ಪರ ದೇಶದ ಪರ ಜೆ ಬಿಜೆಪಿ ಗುಲಾಂಬ್ರ ಅಂತಲ್ಲ ಅವ್ನ ಅಕ್ಕನ ಅವರಿಗೆ ಬಂದು ನಮ್ಮ ಪರ ಬೆಳಗಿನ ಸಾಂಗ ಜೈ ಹಾಕಿ ಜೈ ಹಾಕಿಂತ ಪ್ರಚಾರ ಮಾಡಕ್ಕೆ ಐನೂರು ರೂಪಾಯಿ ಕಳಿಸ್ತೀವಿ ಯಾವ ಒಂದ್ ಪರ ಯಾವ ಪಕ್ಷದ ಪರ ಬಂದು ಮಾತಾಡ್ತಿಲ್ಲ ಗುರು ಒಂದ್ ಹೆಣ್ಣಿನ ಪರ ಇವತ್ತು ಅವನ ಅಮ್ಮನ ಅಲ್ಲಾಯ್ತು ನಾಳೆ ನಮ್ಮನೆಗೆ ಬರ್ತಾರೆ ನಿಮ್ ಮನೆಗಳಿಗೆ ಬರ್ತಾರೆ ಬಂದ್ ಮಾತಾಡೋದು ತಾಕತ್ತಿಲ್ವನೇ ಅವ್ನಿಗೆ ಗಣಸು ಒಂದಿಷ್ಟೇ ಜನ ಪೋಸ್ಟ್ ಹಾಕ್ತಾರೆ ಒಂದಿಷ್ಟೇ ಇಷ್ಟೇಜ್ ಜನ ಇನ್ನೂ ಉಳಿದೋರಿಗೆ ಗಂಡಸ್ತಾನ ಇಲ್ವಾ ಏನೋ ಬಂದು ನಿಮ್ಗೆ ಚುಚ್ ಬಿಡ್ತಾರೆ ಗಂಡಿಸ್ ಯಾವತ್ತಿದ್ರು ಸಾಯ್ಬೇಕು ಗುರು ಯಾವತ್ತಿದ್ರು ಸಾಯ್ಬೇಕು ಸತ್ತೋಗ್ರು ಇಂತ ಬಾಳ್ ಬಾಳೋದ್ರ ಸತ್ತೋಗ್ರಿ ಸುಮ್ನೆ ಅಲ್ಲಿ ಯಾರೋ ಒಂದ್ ನಾಲ್ಕೈದು ಜನ ಸೋಷಿಯಲ್ ಮೀಡಿಯಾದಲ್ಲಿ ಹಿಂದೂ ಕಾರ್ಯಕರ್ತರು ಬಂದು ಯಾವಾಗ್ಲೂ ಒಯ್ಕೊಂಡು ಬರ್ಕೊಂಡು ಸಾಯ್ತಿರ್ತಾರೆ ಎಚ್ಚರ ಆಗಿರ್ರಿ ಹಂಗೆ ಹಿಂಗೆ ಅಂತ ಅವರನ್ನೇ ಟ್ರೋಲ್ ಮಾಡ್ತೀರಾ ಅವರನ್ನೇ ಇನ್ನೊಂದು ಅವ್ರಿಗೆ ಇನ್ನೊಂದು ಪಟ್ಟ ಕಟ್ತೀರಾ ನೀವ್ ಮಾಡ್ರೋದನ್ ಫಸ್ಟ್ ನಿಮ್ ಯೋಗ್ಯತೆ ತೋರಿಸ್ಕೊಂಡು ನೀವು ಮಾಡ್ರು ಯಾರೋ ಒಬ್ಬ ತಕ್ಷಣ ಅವ್ನಿಗೆ ಮಾಡಕ್ ಕೆಲ್ಸಿಲ್ಲ ಹೌದು ಗುರು ನೀವು ಮಾಡಕ್ ಮಾಡ್ತಿದ್ರೆ ನೀನ್ ಕಿತ್ ದಾಗ್ತಾ ಇದೆಯಾ ನಿಮ್ ಯೋಗ್ಯತೆ ನಿಮ್ ನಿಮ್ ಪೋಸ್ಟ್ ಅಲ್ಲಿ ತೆಗೆದು ಮಾಡ್ಕೊಳ್ರ ನಿಮ್ ಫೇಸ್ಬುಕ್ ಫೇಸ್ಬುಕ್ ಏನಕ್ಕೆ ಯೂಸ್ ಮಾಡ್ತೀರಾ ವಾಟ್ಸ್ಆಪ್ ಸ್ಟೇಟಸ್ ಏನಕ್ಕೆ ಯೂಸ್ ಮಾಡ್ತೀರ ಬರ್ಬಿಟ್ರೆ ಒಂದ್ ಪೋಸ್ಟ್ ಶೇರ್ ಮಾಡ್ಬಿಟ್ರೆ ನೀವು ಅವ್ರ ಕಣ್ಣಿಗೆ ತಪ್ಪ ಕಾಣಿಸ್ಕೊಂಡ್ ಬಿಡ್ತೀರಾ ಅಂತ ಅನ್ಸ್ಕೊಂಡು ನಿಮ್ಗೆ ನಾಚಿಕೆ ಆಗಲ್ವ ಯಾರನ್ನ ಓಲೈಕೆ ಮಾಡ್ಕೊಳಕ್ ಹೋಗಿ ಒಂದ್ ಹುಡುಗಿ ಸಾವ ಧ್ವನಿ ಇರ್ತೀನಿಲ್ಲ ನೀವೆಂತ ಗಂಡಸ್ರ್ ನೀವ್ ನಿಮ್ ನಿಮ್ ಜಂಟಸೇ ಇಲ್ಲ ಅದೇ ಬೇರೆ ಯಾರಾದ್ರೂ ಒಂದು ಮಾಡಿಬಿಟ್ಟಿದ್ರೆ ಒಳಗಡೆ ಏನು ಅಲ್ಲೆಲ್ಲೋ ಇರೋ ಮೋದಿ ಅಲ್ಲೆಲ್ಲೋ ಇರೋ ಆರ್ ಎಸ್ ಎಸ್ ಅಲ್ಲೆಲ್ಲೋ ಇರೋ ಹಿಂದೂ ಸಂಘಟನೆಗಳು ಸಂಬಂಧನೇ ಇಲ್ಲ ಗುರು ಹಿಂದೂ ಸಂಘಟನೆಗಳಿಗೆ ಆರ್ ಎಸ್ ಎಸ್ ಗೆ ಅದನ್ನೆಲ್ಲ ಕರ್ಕೊಂಡು ಬರ್ತಿದ್ರಿ ಎಂಜುಲ್ ಕಾಸಿಗೆ ನಾಲ್ಕ್ ನಾಲ್ಕು ದಿನಕ್ಕೆ ಪಕ್ಷ ಬದಲಾಯಿಸ್ತೀರಾ ಇವತ್ತಿದ್ದಿಲ್ಲ ಭಾರತ್ ಮಾತಕ್ಕೆ ಜಯಂತಿರಾ ಇನ್ನು